ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆಯಲ್ಲಿ ಮೆಣಸಿನಕಾಯಿ ದರ ಕುಸಿತ. ದರ ಕುಸಿತದಿಂದ ಆಕ್ರೋಶಗೊಂಡ ರೈತರು. ಬ್ಯಾಡಗಿ ಎಪಿಎಂಸಿ ಮುಂದೆ ರೈತರ ಪ್ರತಿಭಟನೆ. ಎಪಿಎಂಸಿ ಆಡಳಿತ ಕಚೇರಿಗೆ ಕಲ್ಲು ತೂರಾಟ. ರಣರಂಗವಾದ ಬ್ಯಾಡಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆ. ಘಟನಾ ಸ್ಥಳದಲ್ಲಿದ್ದ ಎಪಿಎಂಸಿ ಅಧ್ಯಕ್ಷರ ಕಾರಿಗೆ ಬೆಂಕಿ. ರೈತರನ್ನು ಹತೋಟಿಗೆ ತರಲು ಪೊಲೀಸರ ಹರಸಾಹಸ. ಮೆಣಸಿನಕಾಯಿ ಬೆಲೆ ಕುಸಿತ ಆಗಿದ್ದಕ್ಕೆ ರೊಚ್ಚಿಗೆದ್ದ ರೈತರು ಎಪಿಎಂಸಿ ಅಧ್ಯಕ್ಷರ ಕಾರಿಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದ್ದಾರೆ. ಈ ಘಟನೆ ಹಾವೇರಿ ಜಿಲ್ಲೆಯ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಾದ ಬ್ಯಾಡಗಿ ಪಟ್ಟಣದ ಮೆಣಸಿನಕಾಯಿ ಮಾರುಕಟ್ಟೆಯಲ್ಲಿ ನಡೆದಿದೆ. ಮೆಣಸಿನಕಾಯಿ ಬೆಲೆ ದಿಢೀರ್ ಕುಸಿತ ಕಂಡಿತು. ಹೀಗಾಗಿ ಆಕ್ರೋಶಗೊಂಡ ರೈತರು ಎಪಿಎಂಸಿ ಕಚೇರಿ ಮುಂದೆ ನಿಲ್ಲಿಸಿದ್ದ ಅಧ್ಯಕ್ಷರ ಕಾರಿಗೆ ಬೆಂಕಿ ಹಚ್ಚಿದ್ದಾರೆ. ವಿಷಯ ತಿಳಿದ ಕೂಡಲೇ ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ. ಸಿಟ್ಟಿಗೆದ್ದಿದ್ದ ರೈತರನ್ನು ಹತೋಟಿಗೆ ತರಲು ಪೊಲೀಸರು ಹರಸಾಹಸ ಪಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಮೆಣಸಿನಕಾಯಿ ಬೆಲೆ ದಿಢೀರ್ ಕುಸಿತದ ಪರಿಣಾಮ ಸಿಟ್ಟಿಗೆದ್ದ ರೈತರು ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆಸಿದ್ದಾರೆ. ಈ ವೇಳೆ ರೈತರಿಗೆ ಪರಿಸ್ಥಿತಿ ತಿಳಿಗೊಳಿಸಲು ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಈ ಘಟನೆಯಲ್ಲಿ ಕೂಡಲೇ ಅಗ್ನಿಶಾಮಕ ದಳದ ವಾಹನ ಸೇರಿದಂತೆ ಐದಾರು ವಾಹನಗಳು ಸುಟ್ಟು ಭಸ್ಮಗೊಂಡಿವೆ. ನೆರೆಯ ರಾಜ್ಯವಾದ ಆಂಧ್ರದಲ್ಲೂ ಗುಂಟೂರು ಮೆಣಸಿನಕಾಯಿಯ ಬೆಲೆ ದಿಢೀರ್ ಬೆಲೆ ಕುಸಿತದಿಂದಾಗಿ ಕರ್ನಾಟಕದ ಬ್ಯಾಡಗಿ ಮಾರುಕಟ್ಟೆಗೆ ಹೆಚ್ಚಾಗಿ ಬಂದಿದ್ದರಿಂದ ಈ ಸಮಸ್ಯೆ ಉದ್ಭವಿಸಿದೆ. ಅಲ್ಲದೆ ಈ ಹಿಂದೆ ವಾರಕ್ಕೆ ಎರಡು ಬಾರಿ ಟೆಂಡರ್ ಪ್ರಕ್ರಿಯೆ ನಡೀತಿತ್ತು. ಆದರೆ ಈಗ ಬೇಸಿಗೆ ಇದ್ದದ್ದರಿಂದ ಹಾಗೂ ಕೆಲಸಗಾರರ ಸಮಸ್ಯೆಯಿಂದಾಗಿ ವಾರಕ್ಕೆ ಒಂದು ಬಾರಿ ಟೆಂಡರ್ ಪ್ರಕ್ರಿಯೆ ನಡೆಯುತ್ತಿದೆ. ಹೆಚ್ಚಿನ ರೀತಿಯಲ್ಲಿ ಮೆಣಸಿನಕಾಯಿ ಮಾರುಕಟ್ಟೆಗೆ ಬಂದಿದ್ದರಿಂದ ಗುಣಮಟ್ಟದ ಆಧಾರದ ಮೇಲೆ ಬೆಲೆಯನ್ನ ನಿಗದಿ ಮಾಡಲಾಗಿತ್ತು. ಬೆಲೆ ಕುಸಿತದ ಹಿನ್ನೆಲೆಯಲ್ಲಿ ಈ ಘಟನೆ ನಡೆದಿದೆ. ಅಲ್ಲದೆ ಸ್ಟೋರೇಜ್ ಸಮಸ್ಯೆ ಇಲ್ಲದಂತಾಗಿದೆ. ಇದರಿಂದಾಗಿ ರೈತರು ರೊಚ್ಚಿಗೆದ್ದಿದ್ದಾರೆ.
ನೋಡ್ತಾರೆ, ಒಂದು ಸಲ ಮದ್ದು ಹೊಡ್ಬೇಕಂದ್ರೆ ಒಂದು ರೈತಗೆ ಮೂರ್ ಎಕರೆಗೆ ಹತ್ತು ಸಾವಿರ ಮದ್ದು ಆಗ್ತಾ ಇದೆ. ಒಂದು ರೌಂಡ್ಗೆ ಒಂದು ರೌಂಡ್ಗೆ ಹತ್ತು ಸಾವಿರ ಬಂದ್ರೆ ಒಂದು ಸಲ ಹೊಡೆದೀವಿ ಇದ್ದೀವಿ, ಹತ್ತು ಸಾವಿರ ಇಟ್ಟು. ಅದೇ ಅಂಥದ್ದು ಎಷ್ಟು ಸಲ ಹೊಡೆದಿದ್ದೀವಿ ನಾವು? ಪ್ರತಿ ವಾರದಾಗ ಮೂರ್ ಸಲ ಹೊಡಕತ್ತೀವಿ ಇದ್ದೀವಿ ಅಂತ ಈ ಕಾಯಿಲೆ ಬಂದೈತಿ ಇವಾಗ. ಅಂತ ಕಾಯಿಲೆನಾಗ ನಾವು ಏನಂತ ಏ ಸಾಲ ಅಂತ ಹೊಡೆದಿದ್ದೀವಿ ಇದ್ದೀವಿ, ಅದು ಲೆಕ್ಕ ಹಾಕೋಬೇಕು. ಅಂದ್ರೆ ಪ್ರತಿ ಒಂದು ಮೇಲೆ, ಮೊದಲ ಮೇಲೆ, ಗೊಬ್ಬರದ ಮೇಲೆ, ಪ್ರತಿ ಒಂದು ಜಿ ಎಸ್ ಟಿ.
ಹತ್ತು ಸಾವಿರ ಮಾರಕತ್ತಾರ, ಏನ್ ಮಾಡ್ಬೇಕು ಇವಾಗ? ಹತ್ತು ಸಾವಿರ ಯಾರು
ತ್ರೀ ಒನ್ಗೆ ಹತ್ತು ಸಾವಿರ ಆಗ್ತಾ ಇದ್ದಾರೆ. ಹತ್ತು ಸಾವಿರ ಅಂದ್ರೆ ಹತ್ತು ಸಾವಿರ ಆಗ್ತಾ ಇಲ್ಲ, ಒಂಬತ್ತುವರೆ, ಒಂಬತ್ತು, ಎಂಟುವರೆ ಹ್ಮ್ ಆಗ್ತಾ ಇದಾರೆ.
ನಿಂದು ಡಬಲ್ ಡಿ.
ಆದ್ರೆ ರೇಟ್ ಮಾತ್ರ ಅದು ಏನೇನೇ ಕೆಲಸ ಬರಂಗಿಲ್ಲ ಸರ್.
ನಿಂದು ಡಬಲ್.
ಹೇಳಿ.
ವರ್ತಕರು ವರ್ತಕರಿಗೆ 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 ಬ್ಯಾಡಗಿ ಮಾರ್ಕೆಟ್ ಅಲ್ಲಿ ಮಾಲ್ ಹೆಚ್ಚಾಗಿದ್ರೆ ಒಂದು ತಿಂಗಳು, ಒಂದು ವಾರ ಅಥವಾ ಸ್ಟಾಪ್ ಮಾಡಿರ್ಬೇಕು. ಇಲ್ಲ ಅಂತಂದ್ರೆ ಅನೌನ್ಸ್ಮೆಂಟ್ ಮಾಡಿ ಮಾರ್ಕೆಟ್ ಇದೆ ಅಂತ ಕರೆ ಕಳಿಸಿ. ಇಲ್ಲಿ ರೈತರಿಗೆ ಬಹಳ ಅನ್ಯಾಯ ರೇಟ್ ಆಗಿದೆ. ಇದಕ್ಕಾಗಿ ಎಲ್ಲ ರೈತರು ಬೇಸತ್ಕೊಂಡು ಈ ನಿರ್ಧಾರಕ್ಕೆ ಬಂದಿರೋದು.
ಎಪಿಎಂಸಿ.
A P M C market.